Haemoglobin ಕಬ್ಬಿಣ ಸಮೃದ್ಧ ಪ್ರೋಟೀನ್ ಆಗಿದ್ದು ಇದು ಕೆಂಪು ರಕ್ತ ಕಣಗಳಲ್ಲಿ ಇರುತ್ತದೆ. ದೇಹದ ಪ್ರತಿಯೊಂದು ಭಾಗಕ್ಕೂ ಆಮ್ಲಜನಕ ಪೂರೈಸುವಲ್ಲಿ ಈ ಪ್ರೋಟೀನ್ನ ಪಾತ್ರ ಹಿರಿದು. ಇದಲ್ಲದೆ ಇನ್ನೂ ಅನೇಕ ಕಾರ್ಯಗಳಿಗೆ ಇದು ಸಹಾಯಕ. ಹೀಗಾಗಿ ಒಟ್ಟು ಯೋಗಕ್ಷೇಮಕ್ಕೆ ಸರಿಯಾದ ಪ್ರಮಾಣದ ಹಿಮೋಗ್ಲೋಬಿನ್ ಮಟ್ಟವು ಬಲು ಮುಖ್ಯ. ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಕಡಿಮೆಯಾದರೆ ಸಹಜವಾಗಿಯೇ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತವೆ. ಇನ್ನು ಹಿಮೋಗ್ಲೋಬಿನ್ ಮಟ್ಟ ಕಡಿಮೆಯಾಗಲು ಇರುವ ಕೆಲ ಕಾರಣಗಳ ಬಗ್ಗೆ ನೋಡುವುದಾದರೆ, ಕಬ್ಬಿಣದ ಕೊರತೆ, ವಿಟಮಿನ್ ಬಿ ಟ್ವೆಲ್ವ್, ಫೋಲಿಕ್ ಆಮ್ಲದಂತಹ ವಿಟಮಿನ್ಗಳ ಕೊರತೆ, ದೀರ್ಘಕಾಲದ ಕಿಡ್ನಿ ಸಮಸ್ಯೆ, ದೀರ್ಘಕಾಲದ ಉರಿಯೂತದಂತಹ ಅಸ್ವಸ್ಥತೆಗಳು, ಜಠರಗರುಳಿನ ರಕ್ತಸ್ರಾವ, ಮುಟ್ಟಿನ ಅವಧಿ ಅಥವಾ ಆಘಾತದಂತಹ ಸಂದರ್ಭದಲ್ಲಿ ಉಂಟಾಗುವ ತೀವ್ರ ಅಥವಾ ದೀರ್ಘಕಾಲದ ರಕ್ತನಷ್ಟ, ಎಚ್ I V ಅಥವಾ ಹೈಪಟೈಟಿಸ್ನಂತಹ ಕೆಲವು ದೀರ್ಘಕಾಲದ ಸೋಂಕುಗಳು, ಆನುವಂಶಿಕ ಅಸ್ವಸ್ಥತೆಗಳು, ಇವೆಲ್ಲವನ್ನೂ ಸೇರಿ ಹಲವು ಕಾರಣಗಳನ್ನು ಇಲ್ಲಿ ನೋಡಬಹುದು. ಇನ್ನು ಹಿಮೋಗ್ಲೋಬಿನ್ ಮಟ್ಟವನ್ನು ಉತ್ತಮವಾಗಿಸಲು ಬೇಕಾದರೆ ಕೆಲವೊಂದು ಸುಲಭೋಪಾಯಗಳು ಇಲ್ಲಿವೆ. ಕೊಬ್ಬಿನ ಮಾಂಸ, ಕೋಳಿ, ಮೀನು, ಬೀನ್ಸ್ನಂತಹ ಕಬ್ಬಿಣ ಸಮೃದ್ಧ ಆಹಾರಗಳನ್ನು ಸೇವಿಸುವುದು ಕಬ್ಬಿಣದ ಹೀರಿಕೊಳ್ಳುವಿಕೆ ಉತ್ತಮವಾಗಿಸಲು ಸಿಟ್ರಸ್ ಹಣ್ಣುಗಳು ಸೇರಿ ವಿಟಮಿನ್ ಸಿ ಭರಿತ ಆಹಾರಗಳ ಸೇವನೆ, ಹಸಿರೆಲೆ ಸೊಪ್ಪು, ದ್ವಿದಳ ಧಾನ್ಯಗಳಂತಹ ಫೋಲೇಟ್ ಸಮೃದ್ಧ ಆಹಾರಗಳನ್ನು ಸೇವಿಸುವುದು, ಡೇರಿ ಉತ್ಪನ್ನಗಳು, ಮೊಟ್ಟೆ ಅಥವಾ ಸಮುದ್ರಾಹಾರಗಳಂತಹ ವಿಟಮಿನ್ ಬಿ ಟ್ವೆಲ್ವ್ ಮೂಲಗಳ ಸೇವನೆ. ಊಟದ ಸಮಯದಲ್ಲಿ ಚಹಾ ಮತ್ತು ಕಾಫಿ ಸೇವನೆಯನ್ನು ಕಡಿಮೆ ಮಾಡಿ, ಯಾಕೆಂದರೆ ಇದು ಕಬ್ಬಿಣದ ಹೀರಿಕೊಳ್ಳುವಿಕೆಯನ್ನು ತಡೆಯಬಹುದು. ಹಿಮೋಗ್ಲೋಬಿನ್ ಸಂಶ್ಲೇಷಣೆಗೆ ವಿಟಮಿನ್ ಎ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಹೀಗಾಗಿ ಕ್ಯಾರೆಟ್, ಗೆಣಸು, ಪಾಲಾಕ್ ಸೇರಿ ವಿಟಮಿನ್ ಎ ಸಮೃದ್ಧ ಆಹಾರಗಳನ್ನು ಸೇವಿಸಿ. ಗೋಡಂಬಿ, ಬಾದಾಮಿ, ಎಳ್ಳು, ಸೂರ್ಯಕಾಂತಿ ಬೀಜ ಸೇರಿದಂತೆ ತಾಮ್ರ ಸಮೃದ್ಧ ಆಹಾರಗಳನ್ನು ಸೇವಿಸಿ. ಕಬ್ಬಿಣ ಹೀರಿಕೊಳ್ಳಲು ತಾಮ್ರವೂ ಅಗತ್ಯ. ಎರಕ ಹೊಯ್ದ ಕಬ್ಬಿಣದ ಪಾತ್ರೆಯಲ್ಲಿ ಅಡುಗೆಯನ್ನು ತಯಾರಿಸಿ. ನಿಯಮಿತ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿ. ಇದು ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ. ರಕ್ತದ ಪ್ರಮಾಣ ಪರಿಚಲನೆಯನ್ನು ಕಾಪಾಡಿಕೊಳ್ಳಲು ಸರಿಯಾದ ಜಲಸಂಚಯನವು ಮುಖ್ಯ. ಹೀಗಾಗಿ ಚೆನ್ನಾಗಿ ನೀರು ಕುಡಿಯಿರಿ. ವೈದ್ಯರನ್ನು ಯಾವಾಗ ನೋಡಬೇಕು? ಆಯಾಸ, ದೌರ್ಬಲ್ಯ, ಉಸಿರಾಟದ ತೊಂದರೆಯಂತಹ ಲಕ್ಷಣಗಳು ನಿರಂತರ ಕಾಣಿಸಿಕೊಳ್ಳುವುದು ಕಡಿಮೆ ಹಿಮೋಗ್ಲೋಬಿನ್ ಮಟ್ಟದ ಲಕ್ಷಣವೂ ಆಗಿರಬಹುದು. ಹೀಗಾಗಿ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.
ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.